ನಮಸ್ಕಾರ ಎಲ್ಲರಿಗೂ Kalike ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕಾರ್ತಿಕ ಮಾಸದ ಮಹತ್ವ ಮತ್ತು ವ್ರತದ ಫಲದ ಬಗ್ಗೆ ತಿಳಿದುಕೊಳ್ಳೋಣ. ದೀಪಾವಳಿಯ ನಂತರ ಕಾರ್ತಿಕ ಮಾಸವು ಪ್ರಾರಂಭವಾಗುತ್ತದೆ. ಈ ಮಾಸವನ್ನು ಸಾಮಾನ್ಯವಾಗಿ ತಪಸ್ಸು ಮತ್ತು ಉಪವಾಸದ ತಿಂಗಳು ಎಂದು ಹೇಳಲಾಗುತ್ತದೆ. ಏಕೆಂದರೆ ಈ ಮಾಸದಲ್ಲಿ ದೇವರನ್ನು ಪೂಜಿಸುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಈ ಮಾಸದಲ್ಲಿ ದೀಪಗಳನ್ನು ಮನೆಯ ಅಂಗಳದಲ್ಲಿ ಮತ್ತು ಮನೆಯ ಸುತ್ತಮುತ್ತ ಹಚ್ಚಿ ತುಳಸಿ ಪೂಜೆಯನ್ನು ಮಾಡುತ್ತಾರೆ. ಹಾಗೂ shiva ಮತ್ತು ವಿಷ್ಣುವನ್ನು ಪೂಜಿಸುವುದರೊಂದಿಗೆ ಇಬ್ಬರೂ ಒಂದೇ ಎಂದು ತೋರಿಸಲಾಗುತ್ತದೆ. ಪುರಾಣದಲ್ಲಿ ಸ್ವತಃ ಶ್ರೀಕೃಷ್ಣ ಪರಮಾತ್ಮನು ಹೀಗೆ ಹೇಳುತ್ತಾನೆ: ಎಲ್ಲ ಸಸ್ಯಗಳಲ್ಲಿ ತುಳಸಿ, ಎಲ್ಲ ಮಾಸಗಳಲ್ಲಿ ಕಾರ್ತಿಕ ಮಾಸ, ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ದ್ವಾರಕ ಮತ್ತು ಎಲ್ಲ ದಿನಗಳಲ್ಲಿ ಏಕಾದಶಿ ನನಗೆ ಅತ್ಯಂತ ಪ್ರಿಯವಾದುದು ಎಂದು. ಹಾಗಾಗಿ shiva ಮತ್ತು ವಿಷ್ಣು ಇಬ್ಬರಿಗೂ ಪ್ರಿಯವಾದ ಕಾರ್ತಿಕ ಮಾಸವು ವರ್ಷದ ಅತ್ಯಂತ ಫಲದಾಯಕ ತಿಂಗಳು ಮತ್ತು ಈ ತಿಂಗಳಲ್ಲಿ ಮಾಡುವ ಸಣ್ಣ ಸೇವೆ, ವ್ರತ, ಭಕ್ತಿ, ದಾನ ಅಥವಾ ತಪಸ್ಸು ಸಾವಿರ ಪಟ್ಟು ಫಲವನ್ನು ಕೊಡುತ್ತದೆ. ಹಾಗೂ ಮಹಾಶಿವನಿಗೆ ಅತ್ಯಂತ ಪ್ರಿಯವಾದ ಕಾರ್ತಿಕ ಸೋಮವಾರದ ವ್ರತವನ್ನು ಶ್ರದ್ಧಾ ಭಕ್ತಿಯೊಂದಿಗೆ ಮಾಡುವುದರಿಂದ kailashaದಲ್ಲಿ ಶಿವನ ಸಾನ್ನಿಧ್ಯವನ್ನು ಹೊಂದುವರು ಎನ್ನಲಾಗುತ್ತದೆ. ಈ ವ್ರತದ ಮಹಿಮೆಯನ್ನು ಪುರಾಣದಲ್ಲಿ ಸೂತ ಪುರಾಣಿಕರು ಶನಕಾದಿ ಮುನಿಗಳಿಗೆ, ವಸಿಷ್ಠ ಮಹರ್ಷಿಗಳು ರಾಜರ್ಷಿ ಜನಕ ಮಹಾರಾಜನಿಗೆ ಹೇಳಿದ ಕಾರ್ತಿಕ ಸೋಮವಾರದ ವ್ರತ ಮಹಿಮೆಯ ಕಥೆಯನ್ನು ಹೇಳುವುದರೊಂದಿಗೆ ವಿವರಿಸುತ್ತಾರೆ. ಹಲವಾರು ವರ್ಷಗಳ ಹಿಂದೆ ಪುರೋಹಿತ ವೃತ್ತಿಯನ್ನು ಮಾಡುವ ಒಬ್ಬ ಬ್ರಾಹ್ಮಣನಿದ್ದ. ಅವನಿಗೆ ಒಬ್ಬಳು ಮಗಳು ಇದ್ದಳು ಮತ್ತು ಅವಳ ಹೆಸರು ವಿಶಾಲ. ವಯಸ್ಸಿಗೆ ಬಂದ ಅವಳನ್ನು ಒಬ್ಬ ಒಳ್ಳೆಯ ಸತ್ಯವಂತನೂ ಮತ್ತು ಚತುರ್ವೇದಗಳನ್ನು ಬಲ್ಲವನೂ ಆದ ವಿಶ್ವಕರ್ಮ ಎಂಬ ವರನೊಂದಿಗೆ ವಿವಾಹ ಮಾಡಿಸುತ್ತಾನೆ. ಆದರೆ ವಿಶಾಲಳು ತನ್ನ ಕೆಟ್ಟ ನಡತೆಯಿಂದ ಗಂಡ ಮತ್ತು ಅತ್ತೆ ಮಾವಂದಿರನ್ನು ಕಡೆಗಣಿಸಿ ತನ್ನ ಯೌವನದ ಮದದಿಂದ ವ್ಯಭಿಚಾರಿಣಿಯಾಗುತ್ತಾಳೆ. ಮುಂದೆ ಅವಳ ಕೆಟ್ಟ ಕೆಲಸಗಳಿಗೆ ತನ್ನ ಗಂಡ ಅಡ್ಡಿ ಬರುತ್ತಾನೆಂದು ಸಾಯಿಸುತ್ತಾಳೆ.
ನಂತರ ಹಲವು ವರ್ಷಗಳು ತಾನು ವ್ಯಭಿಚಾರಿಣಿಯಾಗಿ ಊರಿನ ಇತರ ಸ್ತ್ರೀಯರನ್ನು ತನ್ನ ಕೆಲಸಕ್ಕೆ ಎಳೆದುಕೊಂಡು ತನ್ನ ಮನಸ್ಸಿಗೆ ಇಷ್ಟ ಬಂದಂತೆ ದುರ್ಮಾರ್ಗದಲ್ಲಿ ನಡೆದು ನಂತರ ತನ್ನ ಇಳಿ ವಯಸ್ಸಿನಲ್ಲಿ ಯಾರೂ ಇಲ್ಲದೆ, ಅನ್ನ ನೀರೂ ಇಲ್ಲದೆ ದೇಹದಲ್ಲಿ ಹುಳುಗಳಾಗಿ ನರಳಿ ನರಳಿ ಸಾಯುತ್ತಾಳೆ. ನಂತರ ನರಕದಲ್ಲಿ ಅತಿ ಕಠಿಣ ಶಿಕ್ಷೆಯನ್ನು ಅನುಭವಿಸಿ ಭೂಲೋಕದಲ್ಲಿ ಅನೇಕ ಜನ್ಮವೆತ್ತುತ್ತಾಳೆ. ನಂತರ ಹದಿನಾರನೇ ಜನ್ಮದಲ್ಲಿ ಒಂದು ಬೀದಿ ನಾಯಿಯಾಗಿ ಹುಟ್ಟುತ್ತಾಳೆ. ಆ ನಾಯಿಗೆ ಎಲ್ಲೂ ಅನ್ನ ನೀರು ಸಿಗದೆ ಹಸಿವಿನಿಂದ ಬ್ರಾಹ್ಮಣರ ಬೀದಿಗೆ ಬಂತು. ಅಂದು ಕಾರ್ತಿಕ ಮಾಸದ ಸೋಮವಾರ. ಒಬ್ಬ ಶಿವಭಕ್ತನಾದ ಬ್ರಾಹ್ಮಣನು ಉಪವಾಸದೊಂದಿಗೆ ಶಿವಪೂಜೆ ಮಾಡಿ ನೈವೇದ್ಯದ ಅನ್ನವನ್ನು ರಸ್ತೆ ಬದಿಯಲ್ಲಿ ಇಟ್ಟನು. ಆ ಪ್ರಸಾದವನ್ನು ತಿಂದ ನಾಯಿಗೆ ತನ್ನ ಹಿಂದಿನ ಎಲ್ಲ ಜನ್ಮದ ನೆನಪಾಗಿ ಮಾತನಾಡಲು ಪ್ರಾರಂಭಿಸಿತು ಮತ್ತು ತನ್ನನ್ನು ರಕ್ಷಿಸು ಎಂದು ಬೇಡಿಕೊಂಡಿತು. ಮತ್ತು ಬ್ರಾಹ್ಮಣನಿಗೆ ತನ್ನ ಹಿಂದಿನ ಜನ್ಮಗಳ ಮತ್ತು ತಾನು ಮಾಡಿದ ಪಾಪಗಳನ್ನು ಹೇಳಿ ಇದರಿಂದ ಮುಕ್ತಿಯನ್ನು ಕೊಡಿಸುವಂತೆ ಬೇಡಿಕೊಂಡಿತು. ಪ್ರಾಣಿದಯಪರನಾದ ಬ್ರಾಹ್ಮಣನು ಕೇವಲ ಬಲಿ ಅನ್ನ ತಿಂದ ಮಾತ್ರಕ್ಕೆ ಪೂರ್ವಜನ್ಮದ ನೆನಪಾಗಿದೆ ಎಂದರೆ, ಇನ್ನು ನಾನು ಮಾಡಿದ ಕಾರ್ತಿಕ ಸೋಮವಾರದ ವ್ರತದ ಫಲವನ್ನು ನಾಯಿಗೆ ಎರೆದರೆ ಅದು ಉದ್ಧಾರವಾಗುತ್ತದೆ ಎಂದು ಮನಸ್ಸಿನಲ್ಲಿ ಎಣಿಸಿ ಪುಣ್ಯ ತೀರ್ಥವನ್ನು ಹಿಡಿದು ನಾಯಿಯ ಪಾಪ ಪರಿಹಾರಕ್ಕಾಗಿ ವ್ರತ ಫಲವನ್ನು ಧಾರೆಯೆರೆದನು. ಕಾರ್ತಿಕ ಸೋಮವಾರದ ವ್ರತದ ಫಲದಿಂದ ನಾಯಿಯು ತನ್ನ ಎಲ್ಲ ಜನ್ಮದ ಪಾಪಗಳಿಂದ ಮುಕ್ತವಾಗಿ ಪವಿತ್ರ ಮನುಷ್ಯನ ಶರೀರವನ್ನು ಹೊಂದಿ ಸಶರೀರದೊಂದಿಗೆ kailashaವನ್ನು ಸೇರಿತು ಎಂದು ಕಥೆಯನ್ನು ಮುಗಿಸಿದರು. ನಂತರ ವಸಿಷ್ಠರು, ನೋಡಿದೆಯ ಜನಕ ಮಹಾರಾಜ, ಮಾನವರು ಯಾರೇಯಾದರೂ ಕಾರ್ತಿಕ ಸೋಮವಾರದ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಸಕಲ ಇಷ್ಟಾರ್ಥಗಳು ಈಡೇರಿ shiva ಸಾನ್ನಿಧ್ಯವನ್ನು ಹೊಂದುವರು ಎಂದು ಹೇಳಿದರು. ಧನ್ಯವಾದಗಳು.